ನಮಸ್ಕಾರ, Kumar ಭಕ್ತಿಬೆಳಕು ಯೂಟ್ಯೂಬ್ ಚಾನಲ್ ನೋಡುಗರಿಗೆ ಇವತ್ತಿನ ದಿನ ಒಂದು ವಿಶೇಷವಾದಂಥ ಒಂದು ಪಕ್ಷಿಯನ್ನು ತೋರಿಸ್ತೀನಿ ನೋಡ್ರಿ. ಇದು ಗೊತ್ತಾಗಿರ್ಬೋದು ನಿಮಗೆ, ಇದು Ratna pakshi ಅಂತಾರ. ಉತ್ತರ ಕರ್ನಾಟಕದ ಕಡೆ ಇದಕ್ಕೆ ಇದು ಉತ್ತರ ಕನ್ನಡದೊಳಗೆ ಕೆಲವೊಂದು ಭಾಗದೊಳಗೆ ಇನ್ನೂ ವಿಶೇಷ ಬೇರೆ ಬೇರೆ ವಿಶಿಷ್ಟ ಹೆಸರುಗಳದಾವು. ಇದಕ್ಕೆ ಕಂಬಾರಕಾಗಿ ಅಂತಾರ, ಆನಂತರ kenbutha hakki ಅಂತಾರ, kenbutha hakki ಅಂತಾರ ನೋಡ್ರಿ. ಇದಕ್ಕೆ lucky bird ಅಂತಾರೆ. ಇದನ್ನ ನೋಡಲಿಂತ್ರ ಒಂದು ಒಳ್ಳೊಳ್ಳೆ ಅದೃಷ್ಟಗಳು ಆಗ್ತಾವು ಅನ್ನೋ ಒಂದು ಭಾವನೆ ನಮ್ಮ ಎಲ್ಲ ಒಂದು ಭಾರತೀಯರಲ್ಲಿ ಇದೊಂದು ವಿಶೇಷವಾದಂಥ ಒಂದು ಸ್ಥಾನ ಈ ಪಕ್ಷಿ ಐತಿ. ಇದಕ್ಕೆ ವಿಶೇಷವಾದಂಥ ಒಂದು ಸ್ಥಾನ ಐತಿ. ಅದು ಹೆಂಗೆ ಸ್ಥಾನ ಅಂತಂದ್ರೆ ನೋಡ್ರಿ, ಈ ಪಕ್ಷಿ ಈ ಪಕ್ಷಿಯನ್ನು ನೋಡಿ ಮಹಾಭಾರತದೊಳಗೆ, ಆನಂತರ ಕೆಲವೊಂದು ಆದಿ ಕಾಲದೊಳಗೂ ಈ ಪಕ್ಷಿಯನ್ನು ನೋಡಿ ಹೋದಂಥ ದೇವಾನ ದೇವತೆಗಳು ಅವ್ರ ಒಳಿತನ್ನು ಕಂಡ್ರು. ಅವ್ರಿಗೆ ಕೆಲವೊಂದಿಷ್ಟು ಸುಲಭದ ಕೆಲಸಗಳು, ಕೆಲವು ಲಾಭದಂಥ ಕೆಲವು ಘಟನೆಗಳು ನಡೀತಾವ. ಅದಕ್ಕಾಗಿ ಇದನ್ನು ಮಹಾಭಾರತದೊಳಗೂ ಕೂಡ ಇದನ್ನು ಅದೃಷ್ಟದ ಪಕ್ಷಿ, ಅದಕ್ಕೆ Ratna pakshi ಅಂತೇಳಿ ಬಂತನ್ನೋ ಒಂದು ಇತಿಹಾಸ ಐತಿ. ಕೆಲವು ಪುರಾಣಿಕರುಗಳನ್ನು ಇದೇ ಥರ ಒಂದು ಕಥೆ ಹೇಳ್ತಾರೆ. ಇದು ಅಷ್ಟೇ ಅಲ್ದ ಇದಕ್ಕೆ ಉದಾಹರಣೆ ಕೃಷ್ಣ ಮತ್ತು ಕುಚೇಲರ ಒಂದು ಭೇಟಿ ಆಗಬೇಕಾದ್ರೆ ಈ ಒಂದು ಅದೃಷ್ಟದ ಪಕ್ಷಿ ಆ ಒಂದು ಕುಚೇಲವರಿಗೆ ಭಾಳ ಅತಿ ಹೆಚ್ಚಾಗಿ ಕಾಣಿಸ್ತೈತಿ. ಅವರನ್ನು ಅತಿ ಹೆಚ್ಚಾಗಿ ಅವರಲ್ಲಿ ಧೈರ್ಯ ತುಂಬಿದಾಗ ಕುಚೇಲರು ಭಾಳ ಆತ್ಮೀಯವಾಗಿ ಬೆಟ್ ಭೇಟಿ ಆದರು ಅಂತೇಳಿ ಅವರ ಒಂದು ಅನುಭವವನ್ನು ಹಂಚಿದಂಥ ಪ್ರಸಂಗ ಮಹಾಭಾರತದೊಳಗೆ ಐತಿ. ಹೀಗಾಗಿ ಕೃಷ್ಣ ಪರಮಾತ್ಮರು ಸಹ ಈ ಪಕ್ಷಿ ನೋಡಿ ಹೋಗೋದ್ರಿಂದ ನಮಗೆ ಭೇಟಿ ಆದರು, ಅವರಿಂದ ವರ ಸಿಕ್ತು ಅಂತೇಳಿ ಅವರ ಒಂದು ಬಡತನಕ್ಕೆ ಅತಿ ಹೆಚ್ಚಿನ ಒಂದು ಕೊಡುಗೆಯಾಗಿ ಅವರು ನೆಮ್ಮದಿ ಜೀವನ ನಡೆಸುವಂಥ ಭಾಗ್ಯ ಈ ಪಕ್ಷಿಯಿಂದ ಸಿಕ್ತು ಅಂತೇಳಿ ಕುಚೇಲವರು ವರ್ಣನೆ ಮಾಡಿದರು. ಇಂಥ ಒಂದು ಮಹಾಭಾರತದ ನಂಟನ್ನು ಈ ಪಕ್ಷಿ ಹೊಂದೈತಿ. ಹೀಗಾಗಿ ಇದು ಇವತ್ತಿನವರಿಗೆ ಎಲ್ಲ ಸಾಮಾನ್ಯ ನಮ್ಮ ಕರ್ನಾಟಕದ ಪ್ರಜೆ ಅಲ್ದ ನಮ್ಮ ಇಡೀ ಭಾರತ ಒಂದು ಇತಿಹಾಸದೊಳಗನ ಇದನ್ನ ಎಲ್ಲರೂ ಅದೃಷ್ಟ ಪಕ್ಷಿ ನಂತರ ಅದಕ್ಕಾಗಿ ಇದು ಈ ರೀತಿಯಾಗಿ ಅದೃಷ್ಟ ಪಕ್ಷಿಯಾಗಿ ಎಲ್ಲರಿಗೂ ಗುರುತಾಗೈತಿ. ನಿಮಗೂ ಕೂಡ ಈ ದಿನ ಶುಭ ಆಗಲಿ. ವಿಡಿಯೋ ನೋಡೋದಕ್ಕಾಗಿ ಧನ್ಯವಾದಗಳು.